ನಮಸ್ತೆ. ಊಟ ಆದಮೇಲೆ ಸ್ವಲ್ಪ ಹೊತ್ತು ಹಾಗೆ ಅತ್ತ ಇತ್ತ ಓಡಾಡದೆ. ಅವನು ಕೆಲಸ ಇದೆ ಅಂತ ಲ್ಯಾಪ್ಟಾಪ್ ಹಾಕೊಂಡು ಕೂತಿದ್ದ. ಅವನ ಕೆಲಸ ಮುಗಿಯೋಕೆ ಬರೋ ಹೊತ್ತಿಗೆ ಏನು ಗೊತ್ತಿಲ್ಲದವಳಾಗಿ ಹೋಗಿ ಬೆಡ್ ಮೇಲೆ ಮಲಗಿ ಹೊತ್ಕೊಂಡ್ಬಿಟ್ಟೆ. ಅವತ್ತು ಆ ಡಿಸಿಪ್ಲಿನ್ ವಿಷಯದಲ್ಲಿ ಬಿದ್ದು ಆ ಫೋಟೋದಲ್ಲಿದ್ದವ್ರು ಯಾರು ಅಂತ ಕೇಳೋದನ್ನೇ ಮರೆತು ಹೋದೆ. ನನ್ನ ಬುದ್ಧಿಶಕ್ತಿ ನಿಜಕ್ಕೂ ಅದ್ಭುತ ಅಲ್ವಾ? ಮನಸ್ಸಿಗೆ ಇಷ್ಟವಾದವ್ರ ಪಕ್ಕದಲ್ಲಿದ್ದಾಗ ಬೇರೆ ವಿಷಯಗಳೆಲ್ಲ ಕಳಪೆ. ಇದು ನನಗಂತೂ ಖಂಡಿತ ಗೊತ್ತಿದೆ. ಮೇಲಿದ್ದ ಹೊದಿಕೆಯನ್ನು ನಿಧಾನವಾಗಿ ತೆಗೆದು ಅವನೆಲ್ಲಿದ್ದಾನೆ ಅಂತ ಹುಡುಕ್ದೆ. ಮೈ ಮುರಿಯುತ್ತಾ ಕಿಟಕಿ ಹೊರಗಡೆ ನೋಡಿ ಕಿಟಕಿಯನ್ನು ಮುಚ್ಚಿದ. ಅವನು ನನ್ನ ಕಡೆ ಬರುವುದನ್ನು ನೋಡಿ ತಕ್ಷಣವೇ ಹೊತ್ಕೊಂಡ್ಬಿಟ್ಟೆ. ಅವನು ನನ್ನ ಪಕ್ಕದಲ್ಲಿ ಮಲಗಿದ್ದು ನನ್ನ ಹೊದಿಕೆಯನ್ನು ತೆಗೆದಿದ್ದೆರಡು ಗೊತ್ತಾಯಿತು. ಉಸಿರು ಬಿಗಿ ಹಿಡಿದು ಕಣ್ಣು ಮುಚ್ಕೊಂಡೆ. ನನ್ನ ಸೊಂಟ ಸುತ್ತ ಕೈ ಹಾಕಿ ನನ್ನ ಕುತ್ತಿಗೆ ಹತ್ತಿರ ನನ್ನ ಮುಖ ಇಟ್ಟು ಕಣ್ಣು ಮುಚ್ಕೊಂಡ. ಆಗ ಬದುಕುಳಿದೆ ಅಂದ್ಕೊಂಡು ಸುಮ್ಮನೆ ಮಲ್ಕೊಂಡೆ. ಆಸ್ಪತ್ರೆಯಲ್ಲಿ ಮರುದಿನ ನಾವು ಹೋದೆವು. ಡ್ಯಾಡಿ ಮಲಗಿದ್ರು. ನರ್ಸ್ ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳಿದರು. ನಾನು ಮತ್ತು ಅಗಸ್ತ್ಯ ಇಬ್ಬರು ಹೊರಗೆ ಬಂದೆವು. ಅವನಿಗೆ ಕೆಲಸ ಇರುತ್ತೆ ಅಂತ ಆಫೀಸ್ಗೆ ಹೋಗು ಅಂತ ಹೇಳಿದೆ. ಡ್ಯಾಡಿ ಜೊತೆ ಮಾತಾಡಿ ಹೋಗ್ತೀನಿ ಅಂದ. ಸರಿ ಅಂತ ಅವನ ಜೊತೆ ಅದೇ ಫ್ಲೋರ್ನಲ್ಲಿದ್ದ ವೈಟಿಂಗ್ ಚೇರ್ನಲ್ಲಿ ಕುಳಿತೆ. ನನ್ನ ಕೈ ಅವನ ಕೈ ಸುತ್ತ ಹಾಕಿ ಅವನ ಭುಜದ ಮೇಲೆ ತಲೆ ಇಟ್ಟು ಉದ್ದ ಮತ್ತು ದೊಡ್ಡದಾಗಿದ್ದ ಅವನ ಕೈ ನೋಡಿ ನಗ್ತಾ ನಗ್ತಾ ನನ್ನ ಕೈಯನ್ನು ಅವನ ಕೈ ಜೊತೆ ಹೋಲಿಸ್ತಾ ಕೊನೆಗೆ ಅವನ ಬೆರಳುಗಳ ಜೊತೆ ಆಟ ಆಡ್ತಿದ್ದಾಗ ಹೆಜ್ಜೆ ಶಬ್ದ ಕೇಳಿ ಅವನ ಭುಜದ ಮೇಲಿಂದ ತಲೆ ಎತ್ತದೆ ಕಣ್ಣು ಮಾತ್ರ ಪಕ್ಕಕ್ಕೆ ತಿರುಗಿಸಿ ನೋಡಿದೆ. ನನ್ನ ಕಣ್ಣುಗಳನ್ನೇ ನಾನು ನಂಬಲಾರದೆ ಹೋದೆ. ವಿನ್ನಿ ಮತ್ತು ವಂಶಿ ಇಬ್ಬರು ಬರ್ತಿದ್ರು. ಅವರನ್ನು ನೋಡಲು ಸ್ವಲ್ಪ ಇನ್ನೂ ಕೆಳಗೆ ಬಾಗ್ತಿದ್ದಾಗ ನನ್ನ ಕತ್ತು ಹಿಡಿದು ಮೇಲಕ್ಕೆತ್ತಿದ ನನ್ನ ಅಗಸ್ತ್ಯ ನನ್ನ ಕಡೆ ಒಂದು ರೀತಿ ನೋಡಿಬಿಟ್ಟ. ನೀನೊಬ್ಬ ಅನ್ನೋ ಹಾಗೆ ಅವನ ಕಡೆ ಒಮ್ಮೆ ನೋಡಿ ಮತ್ತೆ ತಲೆ ತಿರುಗಿಸಿ ನೋಡಿದೆ. ನಮ್ಮನ್ನು ನೋಡಿ ವಂಶಿ ಮತ್ತು ವಿನ್ನಿ ನಮ್ಮ ಕಡೆ ಬಂದುಬಿಟ್ರು. ವಂಶಿಯನ್ನು ನೋಡಿದ ತಕ್ಷಣ ನನ್ನ ಕೋಪ ತಲೆಗೇರಿಬಿಡ್ತು. ತಕ್ಷಣ ಮುಖ ತಿರುಗಿಸ್ಕೊಂಡೆ. ಅಂಕಲ್ ಎದ್ದಾಗ ಕಾಲ್ ಮಾಡು, ನಾನು ಮಧ್ಯಾಹ್ನ ಬಂದುಬಿಡ್ತೀನಿ ಅಂತ ನನ್ನ ಕೈ ಮೇಲೆ ನಿಧಾನವಾಗಿ ತಟ್ಟಿ ಅಲ್ಲಿಂದ ಅಗಸ್ತ್ಯ ಬೇಗ ಬೇಗ ಹೆಜ್ಜೆ ಹಾಕಿ ಹೋಗ್ತಿದ್ದ. ವಂಶಿ ನನ್ನ ಕಡೆ ನೋಡಿದ ತಕ್ಷಣ ಸುಟ್ಟು ಹಾಕುವಾಗ ನೋಡಿದೆ. ಅದಕ್ಕೆ ಹೆದರಿ ಅಗಸ್ತ್ಯ ಹಿಂದೆ ಕರಿತಾ ಓಡ್ ಹೋದ. ವಿನ್ನಿ ಜೊತೆ ಮಾತು ಕೈ ಕಟ್ಕೊಂಡು ವಿನ್ನಿ ಕಡೆ ನೋಡಿದೆ. ಏನೋ ತಪ್ಪು ಮಾಡಿದವಳಾಗಿ ಕಣ್ಣು ಕೆಳಗೆ ಹಾಕಿ ಸುತ್ತ ನೋಡ್ತಿದ್ಲು. ವಿನ್ನಿ ಅಂತ ಅವಳ ಕೈ ಹಿಡಿದೆ. ತಕ್ಷಣ ನನ್ನ ಅಪ್ಕೊಂಡು ಸಾರಿ ಶ್ರೀ ಅಂತ ಅಳೋದಕ್ಕೆ ಶುರು ಮಾಡಿದ್ಲು. ವಿನಿ ಪ್ಲೀಸ್. ನಾನು ವಂಶಿಯಿಂದ ತುಂಬ ದೂರ ಇರಲು ಪ್ರಯತ್ನಿಸಿದೆ. ಆದರೆ ನಿನ್ನೆ ಅವನು ನೋವು ಪಡ್ತಾ ಇದ್ದಾಗ ಅವನನ್ನು ಹಾಗೆ ನೋಡೋಕ್ಕಾಗಲಿಲ್ಲ. ನಿನ್ನ ವಿಷಯದಲ್ಲಿ ಅವನು ಮಾಡಿದ ಕೋಪ ಇತ್ತು, ಆದರೆ ಅವನು ಬೇಡ್ಕೊಂಡಾಗ ನಾನು ಕಠಿಣವಾಗಿರಲು ಆಗಲಿಲ್ಲ ಅಂತ ಗಟ್ಟಿಯಾಗಿ ಅಳಲು ಶುರು ಮಾಡಿದ್ಲು ವಿನ್ನಿ. ವಿನ್ನಿ ಅಂತ ಫ್ರೆಂಡ್ ಸಿಕ್ಕಿದ್ದಕ್ಕೆ ನನಗೆ ನಿಜವಾಗ್ಲೂ ಹೆಮ್ಮೆ ಆಯಿತು. ತನ್ನ ಗಂಡನ ಪ್ರೀತಿ ಜೊತೆ ನನ್ನ ಸ್ನೇಹವನ್ನು ಹೋಲಿಸ್ತಿದ್ಲು. ನನಗೆ ಹೆಮ್ಮೆ ಆಗದೆ ಇನ್ನೇನಾಗಬೇಕು? ನನ್ನ ಒಂದೇ ವಿಷಯ ಬಿಟ್ಟು ಬೇರೆಲ್ಲ ವಿಷಯಗಳಲ್ಲಿ ವಂಶಿ ಒಳ್ಳೆಯವನೇ. ವಿನ್ನಿಯನ್ನು ಅವನು ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಿದ್ದ. ನನ್ನ ಪಕ್ಕದಲ್ಲಿ ಅವನ ಡೆಸ್ಕ್ ಇದ್ದಿದ್ದರಿಂದ ವಂಶಿ ಬಗ್ಗೆ ಯಾವಾಗಲೂ ಮಾತಾಡ್ತಾ ಇರ್ತಿದ್ಲು.
ವಿನ್ನಿ, ಅವನು ನಿನ್ನ ಗಂಡ. ನಿನ್ನ ಗಂಡನಿಂದ ದೂರ ಇರು ಅಂತ ಹೇಳೋ ಅಷ್ಟು ಮೂರ್ಖಳಲ್ಲ ನಾನು. ಇವತ್ತಿನಿಂದ ಎಲ್ಲವನ್ನ ಬಿಟ್ಬಿಡು, ಆದರೆ ನನ್ನ ಕಣ್ಮುಂದೆ ಮಾತ್ರ ನಿನ್ನ ಗಂಡ ಬರಬಾರ್ದು ಅಂತ ಹೇಳಿಬಿಡು ಅಂತ ಸೀರಿಯಸ್ ಆಗಿ ಹೇಳಿದೆ. ಸರಿ ಅಂತ ತಲೆ ಆಡಿಸಿದ್ಲು ವಿನ್ನಿ. ಇದು ನಮ್ಮ ವಿನ್ನಿನೇನಾ ಇಷ್ಟು ಚುರುಕಾಗಿ, ಎಷ್ಟು ಚುರುಕಾಗಿ ಮಾತಾಡ್ತಿದ್ಲು, ನನಗಂತೂ ಆಗ ಸ್ವಲ್ಪ ಕೂಡ ಅನ್ನಿಸ್ತಿಲ್ಲ ಅಂದೆ ಅವಳನ್ನು ಅನುಮಾನದಿಂದ. ಸಾಕೆ ಅಂತ ಸಣ್ಣದಾಗಿ ನಕ್ಲು. ಗುಡ್ ಗರ್ಲ್, ಸರಿ ಬಿಡು. ಇದೇ ನಗುವಿನಗೆ ವಂಶಿ ಮಹಾಶಯ ಬಿದ್ದಿದ್ದಾನಾ ಅಂತ ಕೇಳಿದ ತಕ್ಷಣ ನನ್ನ ಭುಜದ ಮೇಲೆ ಒಂದೇಟು ಹಾಕಿದ್ಲು. ಈಗ ನಾನು ಕೇಳಬೇಕಿದ್ದ ಪ್ರಶ್ನೆಗಳೆಲ್ಲ ನನ್ನ ಬುದ್ಧಿಯಲ್ಲಿ ದಾಳಿ ಮಾಡಿದ್ವು. ನೇರವಾಗಿ ಕೂತಿದ್ದೆ. ವಿನಿ, ಈಗ ನಾನು ಕೇಳೋ ಪ್ರಶ್ನೆಗಳಿಗೆ ನೇರವಾಗಿ, ಸುಮ್ಮನೆ ಏನೋ ತಿರುಗಿಸಿ ಹೇಳದೆ ಉತ್ತರಿಸು ಅಂತ ಹೇಳಿದೆ. ಅದಕ್ಕೆ ಅವಳು ಗೊಂದಲದಿಂದ ನನ್ನ ಕಡೆ ನೋಡಿದ್ಲು. ನೀವು ಮತ್ತು ಅಗಸ್ತ್ಯ ಸಂಬಂಧಿಕರು, ನಿನಗವನು ಮೊದಲೇ ಗೊತ್ತಾ? ನಾನು ಮೊದಲ ಪ್ರಶ್ನೆ ಕೇಳಿದೆ. ಗೊತ್ತು ಅಂತ ತಲೆ ಆಡಿಸಿದ್ಲು. ಅಸಲು ನೀನು ಅಗಸ್ತ್ಯನ ಆಫೀಸ್ನಲ್ಲಿ ಯಾಕೆ ಸೇರಿಕೊಂಡೆ ಅಂತ ಕೇಳಿದೆ. ನನ್ನ ಕೆಲಸ ಮಾಡಬೇಕು ಅಂತಿತ್ತು, ಆಗ ನನ್ನ ಅತ್ತೆ ಅಗಸ್ತ್ಯ ಸರ್ ಆಫೀಸ್ ಬಗ್ಗೆ ಹೇಳಿದರು ಅಂದ್ಲು. ಓಹೋ, ಸರಿ ಬಿಡು. ಅಗಸ್ತ್ಯ ಮತ್ತು ನೀನು ವಂಶಿ ಮೊದಲು ಫ್ರೆಂಡ್ಸ್ ಅಂತ ನಿನಗೆ ಗೊತ್ತಿತ್ತಾ? ಗೊತ್ತಿಲ್ಲ ಅಂತ ಅಡ್ಡವಾಗಿ ತಲೆ ಆಡಿಸಿ ಸಂಬಂಧಿಕರು ಅಷ್ಟೇ ಗೊತ್ತಿತ್ತು ಅಂದ್ಲು. ಕೊನೆಯ ಪ್ರಶ್ನೆ, ನನ್ನ ಬಗ್ಗೆ ಡೀಟೇಲ್ಸ್ ಅಗಸ್ತ್ಯಗೆ ತಲುಪಿಸೋರು ಯಾರು ಅಂತ ಕಣ್ಣು ಹುಬ್ಬು ಹಾರಿಸಿ ಅವನ ಕಡೆ ನೋಡಿದೆ. ನಡುಗಿದ ಹಾಗೆ ಅವಳು ಸುತ್ತ ನೋಡಿದ್ಲು. ಅಯ್ಯೋ, ಅದು ನನ್ನನ್ನು ಯಾಕೆ ಕೇಳ್ತೀಯಾ, ನನಗೇನು ಗೊತ್ತು ಅಂತ ಕೇಳಿದ್ಲು ವಿನ್ನಿ. ನಾಟಕ ಮಾಡಿದ್ರೆ ನಿನ್ನ ಚರ್ಮ ಸುಲಿತೀನಿ, ಮರ್ಯಾದೆಯಿಂದ ಹೇಳು. ಇಹ್, ನಾನೇ, ಆದರೆ ನಾನು ನೀನು ಹೇಗಿರ್ತೀಯ ಅಂತ ಮಾತ್ರ ಹೇಳಿದ್ದೆ, ಆದರೆ ನಿನಗೆ ಹುಷಾರಿಲ್ದಿದ್ದಾಗ ಸರ್ ಮನೆಗೆ ಬಂದಿದ್ರು ಅಂದ್ಲು. ಆ ವಿಷಯಗಳು ನನಗೆ ಗೊತ್ತಿದ್ದರಿಂದ ಇನ್ನೇನು ಕೇಳಲಿಲ್ಲ. ಡ್ಯಾಡಿ ಗುಣಮುಖರಾದರು, ಡ್ಯಾಡಿ ಎದ್ರು ಅಂತ ನರ್ಸ್ ಹೇಳಿದ ತಕ್ಷಣ ಒಳಗಡೆ ಹೋದೆ. ಡ್ಯಾಡಿ ಸಂತೋಷದಿಂದ ಮಾತಾಡ್ತಾ ಇದ್ದಿದ್ದರಿಂದ ನನಗೂ ಸಂತೋಷ ಆಯಿತು. ನನ್ನಲ್ಲಿದ್ದ ನೋವು ಹೋಗ್ಬಿಡ್ತು. ಇನ್ನೊಂದು 10 ದಿನ ಅಲ್ಲೇ ಇತ್ತು. ಆ ನಂತರ ಮನೆ ಕರ್ಕೊಂಡು ಹೋಗ್ಬೋದು ಅಂತ ಡಾಕ್ಟರ್ ಅಂಕಲ್ ಹೇಳಿದರು. ಡ್ಯಾಡಿ ಬರ್ತಾ ಇದ್ದಿದ್ದರಿಂದ ಮನೆಗೆಲ್ಲ ಡೆಕೋರೇಷನ್ ಮಾಡಿಸ್ದೆ. ನಮ್ಮ ಆಸ್ತಿಗಳೆಲ್ಲ ನಮಗೆ ವಾಪಸ್ ಬಂದಿದ್ವು. ಅಗಸ್ತ್ಯ ನನ್ನ ಜೀವನದಲ್ಲಿ ಇಲ್ದಿದ್ರೆ ಹೀಗಾಗ್ತಿರ್ಲಿಲ್ವೇನೋ. ಡ್ಯಾಡಿಯನ್ನು ಕರ್ಕೊಂಡು ಮನೆಗೆ ಹೊರಟವು. ನಾನು, ಅಗಸ್ತ್ಯ ಮತ್ತು ವಿನ್ನಿ ಸಂಜೆ ಹೊತ್ತಿಗೆ ನಮ್ಮ ಮನೆಯ ಹತ್ತಿರ ತಲುಪಿದೆ. ಬಾಗಿಲಿಂದ ನೋಡಿದ ತಕ್ಷಣ ಕಣ್ಣಲ್ಲಿ ನೀರು ಬಂತು. ಮನೆಯಿಂದ ಹೊರಗೆ ತಪ್ಪಿದ ಘಟನೆಗಳೆಲ್ಲ ಕಣ್ಮುಂದೆ ಬಂದು ದುಃಖದ ಕಟ್ಟೆ ಒಡೆದು ಬಂತು. ಅಳು ನಿಲ್ಲಿಸಲಾಗಲಿಲ್ಲ. ತಕ್ಷಣ ಪಕ್ಕಕ್ಕೆ ಹೋದೆ. ನನ್ನನ್ನು ಅಪ್ಕೊಂಡು ಸಮಾಧಾನ ಮಾಡಿದ್ಲು ವಿನ್ನಿ. ನಿಧಾನವಾಗಿ ಕಾರಿನ ಹತ್ತಿರ ಹೋದೆ. ನನ್ನ ಕಡೆ ನೇರವಾಗಿ ನೋಡಿದ ಅಗಸ್ತ್ಯ ಆ ನೋಟಕ್ಕೆ ನಡುಗುತ್ತಾ ನಿಧಾನವಾಗಿ ಡ್ಯಾಡಿ ಪಕ್ಕ ಹೋಗಿ ಒಬ್ಬೊಬ್ಬರು ಒಂದೊಂದು ಕಡೆ ಹಿಡಿದುಕೊಂಡು ನಿಧಾನವಾಗಿ ಒಳಗೆ ಕರ್ಕೊಂಡು ಬಂದವು. ಒಳಗಡೆ ಹೋದ ತಕ್ಷಣ ಡ್ಯಾಡಿ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಡ್ಯಾಡಿ ಕಷ್ಟಪಟ್ಟು ಸಂಪಾದಿಸಿ ಕಟ್ಟಿದ್ದ ಮನೆಯದು. ಒಳಗಡೆ ಕರ್ಕೊಂಡು ಹೋಗಿ ವೀಲ್ಚೇರ್ನಲ್ಲಿ ಕೂರಿಸಿ ಡ್ಯಾಡಿಗೆ ವ್ಯವಸ್ಥೆ ಮಾಡಿದ್ದ ರೂಮ್ಗೆ ಕರ್ಕೊಂಡು ಹೋದವು.
ಡ್ಯಾಡಿಗೆ ಊಟ ತಿನ್ನಿಸಿ ರೆಸ್ಟ್ ತಗೊಳ್ಳಿ ಅಂತ ಹೇಳಿ ಹೊರಗೆ ಬಂದೆವು ನಾನು ಮತ್ತು ಅಗಸ್ತ್ಯ. ನನ್ನ ಮನೆಯಲ್ಲಿ ನಾನು ಓಡಾಡ್ತಾ ಇರೋದಕ್ಕೆ ತುಂಬಾ ಸಂತೋಷ ಆಯಿತು. ಕೆಲಸದವರೆಲ್ಲರೂ ಅವರ ಕೆಲಸ ಮಾಡ್ಕೊಳ್ತಿದ್ರು. ಮನೆಗೆ ಹಿಂದಿನ ಕಳೆ ಬಂದಿತ್ತು. ಕೈ ಕಟ್ಕೊಂಡು ನನ್ನನ್ನೇ ನಗ್ತಾ ನೋಡ್ತಾ ಇದ್ದ. ಅವನ ಕೈ ಹಿಡ್ಕೊಂಡು ನಾನು ರೂಮ್ ಕಡೆ ಕರ್ಕೊಂಡು ಹೋದೆ. ಮನೆ ಕ್ಲೋಸ್ ಮಾಡಿದ್ರಿಂದ ಎಲ್ಲೆಲ್ಲಿ ವಸ್ತುಗಳಿತ್ತೋ ಅಲ್ಲೇ ಇದ್ವು. ತಕ್ಷಣ ಅವನನ್ನು ಅಪ್ಕೊಂಡು ತುಂಬ ತುಂಬ thanks ಅಂತ ಆನಂದದ ಕಣ್ಣೀರಿನಿಂದ ಮನಸಾರೆ ಹೇಳಿದೆ. ನನ್ನ ತಲೆ ನೇವರಿಸಿ ನನ್ನ ಸಂತೋಷವನ್ನು ಕಣ್ಣಿಂದ ನೋಡ್ತಿದ್ದ. ಇದೇ ನನ್ನ ರೂಮ್, ನಿನ್ನ ರೂಮ್ಗಿಂತ ಕಲರ್ಫುಲ್ ಆಗಿದೆ ಅಲ್ವಾ? ಅವನಿಂದ ದೂರ ಹೋಗಿ ನಗ್ತಾ ಕಣ್ಹುಪ್ಪು ಆರಿಸಿದೆ. ಹೌದೌದು, ತುಂಬ ಕಲರ್ಫುಲ್ ಆಗಿದೆ ಅಂದ. ಒಂದು ಕಡೆ ಹುಚ್ಚು ಚಿತ್ರಗಳು, ಮತ್ತೊಂದು ಕಡೆ ಫೋಟೋ ಫ್ರೇಮ್ಗಳು, ಜೋಡಿಸೋಕೆ ಗೊತ್ತಿಲ್ಲದ ಬುಕ್ಸ್ ರಾಕ್. ಅವನು ಹೇಳ್ತಾ ಇದ್ದಾಗ ಕೈ ಮುಗಿದುಬಿಟ್ಟೆ. ಅಬ್ಬಾ, ಇನ್ನು ನಿಲ್ಲಿಸ್ಬಿಡು, ಆದರೂ ನಿನ್ನ ರೂಮ್ಗಿಂತ ನನ್ನ ರೂಮ್ ಚೆನ್ನಾಗಿದೆ ಅಂದೆ. ಒಪ್ಕೋಬೇಕೀಗ. ಸರಿ, ಇನ್ನು ನಾನು ಹೋಗ್ತೀನಿ, ಹೊರಗೆ ಸೆಕ್ಯೂರಿಟಿ ಕೂಡ ಇರುತ್ತೆ, ಏನಾದರೂ ಬೇಕಿದ್ದರೆ ಕಾಲ್ ಮಾಡು ಅಂದ ನನ್ನ ಕೆನ್ನೆ ಮೇಲೆ ಕೈ ಇಟ್ಟು. ನಾನು ಅವನ ಅಂಗೈಗೆ ಮುತ್ತಿಟ್ಟು ದೂರ ಹೋದೆ. ಅವನು ಅಲ್ಲಿಂದ ಹೊರಟು ಹೋದ. ಏನೋ ಈ ಸ್ವಲ್ಪ ದೂರ ನಮ್ಮಿಬ್ಬರ ಮಧ್ಯೆ ಇರೋದು ಇಷ್ಟ ಆಗಲಿಲ್ಲ. ಇನ್ನೇನು ಮಾಡಲಿ, ಮಿಸ್ಸಸ್ ಅಗಸ್ತ್ಯ ಆಗೋ ಕ್ಷಣಗಳಿಗಾಗಿ ಕಾಯೋದು ಬಿಟ್ಟು ಅವನನ್ನು ಭೇಟಿ ಮಾಡು 4 ದಿನ ಆಯಿತು. ನಾನು ಕೂಡ ಆಫೀಸ್ಗೆ ಹೋಗಿಲ್ಲ, ಡ್ಯಾಡಿ ಜೊತೆನೇ ಇರ್ತಾ ಇದ್ದೆ. ಕಾಲ್ ಮಾಡಿದರೆ ಬ್ಯುಸಿ ಇದ್ದೀನಿ, ಆಮೇಲೆ ಮಾಡ್ತೀನಿ ಅಂದ. ಮಾಡಿದ್ದೂ ಇಲ್ಲ, ಏನೂ ಇಲ್ಲ. ಬೇಜಾರಾಗ್ಬಿಟ್ಟಿತ್ತು. ಗಾಢ ನಿದ್ರೆಯಲ್ಲಿರುವಾಗ ಕಾಲ್ ಬರ್ತಾ ಇತ್ತು, ಸಿಟ್ಟಾಗಿತ್ತು. ನಿಧಾನವಾಗಿ ಫೋನನ್ನು ಹೊದಿಕೆ ಒಳಗಡೆ ಎಳೆದುಕೊಂಡು ಕಿವಿಯ ಹತ್ರ ಇಟ್ಟು ಹಲೋ ಅಂದ ತಕ್ಷಣ ಅವನು ಹೇಳಿದ ಮಾತು ಕೇಳಿ ಸಿಟ್ಟು ತಲೆಗೇರಿಬಿಡ್ತು. ಹೊರಗಿದ್ದೀನಿ ಬಾ ಅಂದ. ಅವನ ಆ ಕಮಾಂಡ್ ಯಾವತ್ತೂ ಹೋಗೋದಿಲ್ಲ. ಸಡಿಲವಾಗಿದ್ದ ಕೂದಲಿಗೆ ಬ್ಯಾಂಡ್ ಹಾಕಿ ಹೊರಗೆ ಬಂದೆ ಅರ್ಧ ನಿದ್ರೆಯಲ್ಲೇ. ಮನೆ ಮುಂದೆ ಕಾರಿಗೆ ಹೊರಗೆ ನಿಂತು ಸೆಕ್ಯೂರಿಟಿ ಜೊತೆ ಏನೋ ಮಾತಾಡ್ತಾ ಇದ್ದ. ಅವನನ್ನು ನೋಡಿದ ತಕ್ಷಣ ಜೇಬಲ್ಲಿ ಕೈ ಹಾಕ್ಕೊಂಡು ಕೋಪದಿಂದ ಮುಖ ಪಕ್ಕಕ್ಕೆ ತಿರುಗಿಸ್ಕೊಂಡೆ. ನನ್ನನ್ನು ಒಂದು ಸಲ ನೋಡಿ ಸೆಕ್ಯೂರಿಟಿ ಕಡೆ ಕಣ್ಣು ತಿರುಗಿಸ್ದ. ನನ್ನನ್ನು ನೋಡಿದ ಆ ಕ್ಷಣದಲ್ಲಿ ಅವನ ತುಟಿಯ ಮೇಲೆ ನಗು ಬಂದು ಹೋಗ್ಬಿಟ್ಟಿತ್ತು. ನಾನು ಹತ್ತಿರ ಬಂದ ತಕ್ಷಣ ಕಾರ್ ಡೋರ್ ಓಪನ್ ಮಾಡಿಟ್ಟ. ಸೈಲೆಂಟಾಗಿ ಕಾರ್ ಏರಿ ಕುಳಿತೆ. ಕಾರ್ ಸ್ಟಾರ್ಟ್ ಮಾಡ್ದ. ಆದರೆ ನಾನೇನೂ ಮಾತಾಡಲಿಲ್ಲ. ಕಿಟಕಿ ಗ್ಲಾಸನ್ನು ಇಳಿಸ್ದೆ. ಪಯಣ ಮೌನವಾಗಿ ನಡೀತಾ ಇತ್ತು. ಒಂದೆರಡು ಸಲ ನನ್ನ ಕಡೆ ನೋಡಿ ಸಣ್ಣದಾಗಿ ನಕ್ಕ. ಆದರೂ ಏನೂ ಮಾತಾಡಲಿಲ್ಲ. ದೊಡ್ಡದಾದ ಮೇನ್ ರೋಡಿಗೆ ಬಂದು ಪಕ್ಕದಲ್ಲಿ ಕಾರ್ ನಿಂತಿತ್ತು. ಕಾರ್ ಇಳಿದೆ. ಅದು ನಗರವೆಲ್ಲ ದೀಪಗಳ ಬೆಳಕಲ್ಲಿ ಮಿಂಚ್ತಾ ಇತ್ತು. ಇನ್ನು ಸ್ವಲ್ಪ ಮುಂದೆ ಬಂದು ರೈಲಿಂಗ್ ಹಿಡಿದುಕೊಂಡು ನಿಂತು ನೋಡ್ತಾ ಇದ್ದೆ. ಅವನು ರೈಲಿಂಗ್ಗೆ ಹೊರಗೆ ಕೈ ಕಟ್ಕೊಂಡು ನನಗೆ ಆಪೋಸಿಟ್ ಆಗಿ ನನ್ನನ್ನೇ ನೋಡ್ತಾ ನಿಂತಿದ್ದ. ನಮಸ್ತೆ ಸರ್, ಹೇಗಿದ್ದೀರಾ ಅಂತ ಕೇಳಿದೆ ವ್ಯಂಗ್ಯವಾಗಿ ನಗ್ತಾ. ನನ್ನ ವ್ಯಂಗ್ಯ ಅವನಿಗೆ ಚೆನ್ನಾಗಿ ಅರ್ಥ ಆಗಿ ಅವನು ನಕ್ಬಿಟ್ಟ. ಕೆಲಸ? ತುಟಿ ಇಳಿಸಿ ಕಣ್ಣು ಹುಬ್ಬು ಕತ್ತಲಿಸ್ದ. ಸಾಕಪ್ಪ, 4 ದಿನ ಆಯಿತು ನೀನು ಕಾಣಿಸ್ಕೊಂಡು ಅಂದೆ ನಾನು. ನನ್ನ ಕೈ ಹಿಡಿದು ಹತ್ತಿರ ಎಳೆದುಕೊಂಡ. ಅವನ ಮೇಲೆ ಕೈ ಹಾಕಿ ಅವನನ್ನೇ ನೋಡ್ತಿದ್ದೆ.
ತಪ್ಪಲಿಲ್ಲ ಅಂತ ತಿರುಗಿಸಿ, ಅರೆ ನಾನು ಕೂಡ ನಿನ್ನ ತುಂಬ ಮಿಸ್ ಮಾಡಿಕೊಂಡೆ, ಬರೋದಕ್ಕಾಗಲಿಲ್ಲ. ನಿನ್ನ ಎಷ್ಟು ಸಲ ನೋಡಬೇಕು ಅಂತ ಅನ್ನಿಸ್ತು, ಆದರೆ ಬರಲಾಗಲಿಲ್ಲ. ಕನಿಷ್ಠ ಕಾಲ್ ಮಾತಾಡೋಕ್ಕೂ ಸಮಯ ಇರಲಿಲ್ಲ ಅಂತ ಅವನು ಹೇಳ್ತಾನೇನೋ ಅಂತ ಅಂದ್ಕೊಂಡೆ. ಛೇ, ಇದು ಈ ಜನ್ಮದಲ್ಲಾಗಲ್ಲ ಅಂತ ಗೊತ್ತಿದ್ದೆ. ಅಲ್ಲಿರೋದು ಅಗಸ್ತ್ಯ ಚಕ್ರವರ್ತಿ ಅಲ್ವಾ, ಅವನಿಂದ ಇಂಥ ವಿಷಯಗಳನ್ನ ನಿರೀಕ್ಷಿಸೋದು ದೊಡ್ಡ ತಪ್ಪು. ನಾನು ಹಾಗೆ ದರ್ಶವಾಗಿ ನೋಡ್ತಿದ್ದಾಗ ನನ್ನ ಹಣೆಗೆ ತನ್ನ ಹಣೆಯಿಂದ ಡಿಕ್ಕಿ ಹೊಡೆದ. ನಿಜವಾಗ್ಲೂ ಗಟ್ಟಿಯಾಗಿ ಹೊಡೆದ್ಬಿಟ್ಟ. ತಕ್ಷಣ ಒಂದು ಸಣ್ಣ ಮುತ್ತು ಕೊಟ್ಟ, ಅಪ್ಪಿಕೊಂಡ. ಇಬ್ಬರ ಮಧ್ಯೆ ಗಾಳಿ ಸೇರ್ಕೊಳ್ಳೋಕ್ಕಾಗದ ಹಾಗೆ. ನಾನು ಚೆನ್ನಾಗಿ ಬೇಜಾರು ಮಾಡ್ಕೊಂಡಿದ್ರಿಂದ ಸುತ್ತಲೂ ಕೈ ಗಟ್ಟಿಯಾಗಿ ಬಿಗಿದುಬಿಟ್ಟೆ. ನನಗೊಂದು ಫ್ಯಾಂಟಸಿ ಇದೆ ಗೊತ್ತಾ ಅಂತ ಅವನು ಹೇಳಿದ ತಕ್ಷಣ ಆಶ್ಚರ್ಯದಿಂದ ನೋಡಿದೆ. ನಿನಗೂ ಫ್ಯಾಂಟಸಿಗಳು ಇರುತ್ತವಾ ಅಂತ ಕೇಳಿದೆ ಅದೇ ಆಶ್ಚರ್ಯವನ್ನು ಮುಂದುವರಿಸುತ್ತಾ. ನಾನು ಮನುಷ್ಯ ಅಲ್ವಾ? ಕಣ್ಣು ಹುಬ್ಬು ಆರಿಸ್ದ. ನಾನು ಆ ಮಾತು ಹೇಳಲಿಲ್ಲ ಅಂದರೆ ಎಲ್ಲವನ್ನ ನೀವು ಪ್ರಾಕ್ಟಿಕಲ್ ಆಗಿ ನೋಡ್ತೀರಾ ಅಲ್ವಾ? ಇನ್ನು ಫ್ಯಾಂಟಸಿಗಳು ಅಂದರೆ ಆ ಮಟ್ಟಕ್ಕೆ ಆಶ್ಚರ್ಯ ಪಡೋದು ಸಾಮಾನ್ಯ ಅಲ್ವಾ ಅಂದೆ ಅವನ ತಲೆ ಕಡೆಗೆ ನೋಡಿ ನಗುತ್ತಾ. ನನ್ನನ್ನು ಬಿಟ್ಟು ರಸ್ತೆ ಮೇಲೆ ಕಾಲಿಟ್ಟು ಫುಟ್ಪಾತ್ ಮೇಲೆ ಕುಳಿತ. ಅವನ ಪಕ್ಕದಲ್ಲಿ ಕುಳಿತುಕೊಂಡೆ ನಾನು. ಅದೇ ಆ ಫ್ಯಾಂಟಸಿ ಏನಂತ ಹೇಳೇ ಇಲ್ಲ ಅಂತ ಅವನ ಕಡೆ ನೋಡಿದೆ. ಸ್ವಲ್ಪ ಪಕ್ಕಕ್ಕೆ ಸರಿದ. ಅವನನ್ನು ವಿಚಿತ್ರವಾಗಿ ನೋಡಿದೆ. ತಕ್ಷಣ ನನ್ನ ತೊಡೆ ಮೇಲೆ ತಲೆ ಇಟ್ಟು ಕಾಲಿನ ಮೇಲೆ ಕಾಲು ಹಾಕಿ ಕಾಲು ಆಡಿಸುತ್ತಾ ಆಕಾಶದ ಕಡೆ ನೋಡ್ತಿದ್ದ. ನಾನು ಒಂದ್ಸಲ ತಲೆ ಎತ್ತಿ ನೋಡಿದೆ. ಎಷ್ಟೆಲ್ಲ ನಕ್ಷತ್ರಗಳು, ಕೆಲವು ಜೋಡಿಯಾಗಿದ್ರೆ ಇನ್ನು ಕೆಲವು ಒಂಟಿಯಾಗಿವೆ, ಕೆಲವು ಗುಂಪಾಗಿದ್ರೆ ಇನ್ನು ಕೆಲವು ಸಂಬಂಧ ಇಲ್ಲದಾಗೆಲ್ಲೆಲ್ಲೋ ಇವೆ. ಅವನ್ನೆಲ್ಲ ಅಳ್ತಿದ್ದ ಹಾಗೆ ತನ್ನ ಕಿರಣಗಳನ್ನ ಎಲ್ರಿಗೂ ಹಂಚುತ್ತಾ ಎಲ್ಲೋ ಚಂದ್ರ ತಲೆ ಕೆಳಗೆ ಮಾಡಿ, ಅಷ್ಟಕ್ಕೂ ನಿನ್ನ ಫ್ಯಾಂಟಸಿ ಏನಂತ ಹೇಳಲೇ ಇಲ್ಲ ನನಗೆ ಅಂತ ಎಲ್ಲೋ ಆಕಾಶದ ಕಡೆ ನೋಡ್ತಿದ್ದ ಅವನ ತಲೆಯನ್ನು ನನ್ನ ಕಡೆ ತಿರುಗಿಸ್ದೆ. ಇದೇ ಅವನ ತುಟಿ ಮೇಲೆ ಸಣ್ಣಗೆ ನಗು ಬಂತು. ಅವನ ಹಲ್ಲುಗಳ ಸಾಲು ಮಿಂಚಿದ್ವು. ಆ ನಗು ತುಂಬ ಸುಂದರವಾಗಿತ್ತು. ಯಾವುದು ನಿಜವಾಗ್ಲೂ ಅರ್ಥ ಆಗದೆ ಗೊಂದಲದವನ ಅವನ ಗದ್ದದ ಹತ್ರ ಕೈ ಇಟ್ಟು ಕೇಳಿದೆ. ನನ್ನ ಕೈಯನ್ನು ತೆಗೆದುಕೊಂಡು ತುಟಿಗಳಿಗೆ ಒತ್ಕೊಂಡು, ನೀನು ಮತ್ತು ನಾನು ಹೀಗೆ ಏಕಾಂತದಲ್ಲಿ ರಸ್ತೆ ಮೇಲೆ ನೀಲಿ ಆಕಾಶ ಸಾಕ್ಷಿಯಾಗಿ ಪ್ರೀತಿಸೋದು. ಅವನು ಹೇಳ್ತಿದ್ದ ಹಾಗೆ ಆಶ್ಚರ್ಯದಿಂದ ನೋಡ್ತಾ ಇದ್ದೆ ನಾನು. ಕೊನೆಗೆ ನಕ್ಕೆ. ಅಬ್ಬಾ, ಈ ದೂರ್ವಾಸ ಮುನಿಗೂ ತುಂಬ ಆಸೆಗಳಿವೆಯಂತೆ ಅಂತ ಕಣ್ಣು ಹುಬ್ಬು ಆರಿಸ್ತಾ ಕೇಳಿದೆ ಅವನ ಕಡೆ ನೋಡ್ತಾ. ತುಟಿ ತಿರುಗಿಸಿ ಕಣ್ಣು ಹುಬ್ಬು ಕದಲಿಸ್ದ. ಇನ್ನು ಏನೆಲ್ಲ ಇವೆ? ಅವನ ಕೂದಲಲ್ಲಿ ಬೆರಳಿಟ್ಟು ನೀವರಿಸ್ತಾ ಕೇಳಿದೆ. ಸಮಯ ಬಂದಾಗ ನಿನಗೆ ಗೊತ್ತಾಗುತ್ತೆ ಅಂದ ಜಾಣತನದಿಂದ ತಪ್ಪಿಸ್ಕೊಂಡು. ಅಬ್ಬೋ, ಮೂತಿ ತಿರುಗಿಸ್ದೆ. ಖುಷಿಯಾಗಿದೆಯಾ? ಹ್ಞೂ, ತುಂಬ ಅಂದೆ ನಾನು. ನಾನಿಲ್ಲ ಅಂದರು ಅಂದ ಅವನು. ನಾನು ಗೊಂದಲದಲ್ಲಿ ನೋಡಿದೆ ಆ ಮಾತು ಹೇಳಿದ ತಕ್ಷಣ. ಏನಾಯಿತು? ಕ್ಷಣದಲ್ಲಿ ಗಂಭೀರವಾಗಿ ಬದಲಾದ ಅವನ ಮುಖವನ್ನು ನೋಡ್ತಾ ಕೇಳಿದೆ. ನನ್ನ ತೊಡೆಯ ಮೇಲಿಂದ ಎದ್ದು ಪಕ್ಕದಲ್ಲಿ ಕುಳಿತ ಅವನ ಹತ್ರ ಹೋಗಿ ಅವನ ಕೈಯನ್ನು ನನ್ನ ಕೈಯಲ್ಲಿ ತೆಗೆದುಕೊಂಡೆ. ಯಾಕೋ ನಿನಗೆ ಅಂದು ಮಾತುಗಳು ಇಲ್ಲಿಂದ ಹೋಗ್ತಾ ಇಲ್ಲ ಅಂತ ತನ್ನ ಹಣೆ ಮೇಲೆ ಬೆರಳಿಟ್ಟು ತೋರಿಸಿ.
ಆ ಕೈಯನ್ನು ತನ್ನ ಹೃದಯದ ಕಡೆ ತಿರುಗಿಸ್ಕೊಂಡ. ಬಿಟ್ಬಿಡು. ಅವನ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಂಡು ಅವನ ಭುಜದ ಹತ್ತಿರ ಮುಖ ಮುಚ್ಕೊಂಡೆ. ಅವುಗಳನ್ನ ಸ್ವಲ್ಪ ಕೂಡ ನೆನಪಿಸ್ಕೊಳ್ಬೇಕು ಅಂತ ಇಲ್ಲ ನನಗೀಗ. ಅವನ್ಯಾಕೆ ನೆನಪಿಸ್ಕೊಳ್ತಿದ್ದಾನೆ ಅಂತ ಅರ್ಥ ಆಗಲಿಲ್ಲ. ವಂಶಿ ಕಾಣಿಸ್ಕೊಂಡಿದ್ರಿಂದ ನೆನಪಿಗೆ ಬಂದಿರಬಹುದೇನೋ. ನನ್ನ ತಲೆ ಮೇಲೆ ಅವನ ಕೈ ಸೇರ್ತು. ಸೀರಿಯಸ್ ಆಗಿ, ನಿನ್ನ ಪ್ರೀತಿಯನ್ನು ನೋಡೋಕ್ಕಾಗಲಿಲ್ಲ, ಕಾರಣ ನೀನು ಕೂಡ ವಂಶಿಯನ್ನ ಅಂತ ಅವನು ಹೇಳ್ತಾ ಇದ್ದಾಗ ತಕ್ಷಣ ತಲೆ ಎತ್ತಿ ನೋಡಿ, ಶಟಾಪ್, ಅವನ ಹೆಸರಿನ ಜೊತೆ ನನ್ನ ಹೆಸರು ಸೇರಿಸ್ಬೇಡ ಅಂದೆ ಕೋಪದಿಂದ. ಆ ಮಾತಿಗೆ ಸಣ್ಣದಾಗಿ ನಕ್ಕು, ಅದು ನನಗೂ ಇಷ್ಟ ಇಲ್ಲ ಅಂತ ತನ್ನ ಕೈ ಮೇಲಿಂದ ನನ್ನ ಕೈ ಮೇಲೆ ಯೋಚನೆ ಇಲ್ಲದೆ ವೈಜಾಗ್ನಲ್ಲಿ ನೋಡಿದೆ ನಿನ್ನನ್ನು ಅಂದ ಸಣ್ಣದಾದ ನಗು ನಗ್ತಾ. ಗೊತ್ತು, ನಿಧಾನವಾಗಂದೆ. ಆನಂತರ ಬೀಚ್ನಲ್ಲಿ ನೋಡಿದೆ ಅಲ್ಲೇ. ಹ್ಞೂ, ಆದರೆ ನಾನು ನೋಡಲಿಲ್ಲ ನಿನ್ನನ್ನು ಅಂದೆ ಕಣ್ಣೆತ್ತಿ ಅವನನ್ನೇ ನೋಡ್ತಾ. ಎಲ್ಲರೂ ಸಮುದ್ರದಲ್ಲಿ ಆಟ ಆಡ್ತಾ ಇದ್ರೆ ಒಂಟಿಯಾಗಿ ದಡದ ಮೇಲೆ ಕುಳಿತು ಮರಳಲ್ಲಿ ಏನೋ ಗೀಚುತ್ತಾ ಕಾಣಿಸ್ಕೊಂಡೆ. ನಿನ್ನನ್ನೇ ನೋಡ್ತಾ ದೂರದಲ್ಲಿ ಕೂತಿದ್ದೆ ಅಂತ ಅವನು ಹೇಳ್ತಿದ್ದಾಗ ವಿಚಿತ್ರವಾಗಿ ಅನ್ನಿಸ್ತು ನನಗೆ. ಅವನ ಮಾತುಗಳನ್ನ ತಡಿಬೇಕು ಅಂತ ಅನ್ನಿಸ್ಲಿಲ್ಲ. ಅವ್ರು ಮಾತಾಡೋದು ಕಡಿಮೆ, ಹೀಗೆ ಒಳಗಿದ್ದೆಲ್ಲವನ್ನ ನಿಧಾನವಾಗಿ ಹೊರಗೆ ಹಾಕ್ತಾ ಇದ್ದರೆ ಅವರು ರಿಲ್ಯಾಕ್ಸ್ ಆಗ್ತಾನೆ ಅಂತ ನಾನೇ ಮಾತಾಡಲಿಲ್ಲ. ನನಗೆ ಯಾವಾಗಲೂ ಅನ್ನಿಸ್ತಿತ್ತು ಅವನು ಏನೋ ನೋವನ್ನು ಅನುಭವಿಸ್ತಾ ಇದ್ದಾನೆ ಅಂತ. ಕೇಳಿದರೆ ಹೇಳೋ ಥರದ ಒಂದು ವೇಳೆ ಇದೇ ಆಗಿದ್ದರೆ ಅವನು ಯಾವಾಗಲಾದರೂ ರಿಲ್ಯಾಕ್ಸ್ ಆಗ್ತಾನೆ. ಮೌನವಾಗಿ ಅವನನ್ನು ನೋಡ್ತಾ ಇದ್ದೆ. ನಿನ್ನ ಹತ್ರ ವಂಶಿ ಹೋಗಿದ ತಕ್ಷಣ ನನ್ನ ಹುಬ್ಬು ಗಂಟಕ್ಕಿದ್ವು. ಅವನು ನಿನ್ನ ಜೊತೆ ಏನೇನೋ ಮಾತಾಡಿದ ತಕ್ಷಣ ಕಿರಿಕಿರಿ ಆಯಿತು ಅಂತ ಅಂದ ಅವನು. ನಾನೇನು ಮಾತಾಡಲಿಲ್ಲ, ಜಗಳ ಆಡಿದೆ ಅಂದೆ ಮುಖವೆಲ್ಲ ಸೀರಿಯಸ್ ಆಗಿ ಇಟ್ಕೊಂಡು. ಆಗ ಆ ವಿಷಯ ಗೊತ್ತಿರಲಿಲ್ಲ ಅಲ್ವಾ ನನಗೆ. ಆ ಟ್ರಿಪ್ನಿಂದ ಮನೆಗೆ ಬಂದು ವಂಶಿ ನಿನ್ನ ಮೇಲೆ ತುಂಬ ಕೋಪದಿಂದಿದ್ದ, ಎಲ್ಲರ ಮುಂದೆ ಅವಮಾನ ಮಾಡಿದ್ದಕ್ಕೆ. ಅಷ್ಟೇ ಅಲ್ಲದೆ ನಿನ್ನ ಮೇಲೆ ನನಗಿರುವ ಇಷ್ಟವನ್ನು ಕಂಡು ಹಿಡಿದ್ಬಿಟ್ಟ. ನೀನಂದರೆ ಅವನಿಗೆ ಇಷ್ಟ ಆಗಲಿಲ್ಲ ಅಲ್ವಾ, ಅದಕ್ಕೆ ನಾನು ನಿನ್ನನ್ನು ಸೇರ್ಕೊಳ್ಳದೆ ಇರೋ ಹಾಗೆ ತಡೆದುಬಿಟ್ಟ ಅಂತ ನನ್ನ ಕಡೆ ನೋಡ್ದ ಅಗಸ್ತ್ಯ. ಅದೆಲ್ಲ ನನಗೆ ಗೊತ್ತಿದ್ದರೂ ಅವನ ಮಾತುಗಳಲ್ಲಿ ಮತ್ತೆ ಕೇಳಬೇಕು ಅನ್ನಿಸ್ತು. ಮುಖ್ಯವಾಗಿ ಅವನ ಭಾವನೆಗಳು ಏನಂತ ಗೊತ್ತಾಗಬೇಕು ಅಂತ ಅನ್ನಿಸ್ತು. ಅಸಲು ನಿಜವಾಗ್ಲೂ ಅವನು ಯಾರು ಕೂಡ ನನಗೆ ಗೊತ್ತಿಲ್ಲ. ಆ ದಿನ ಜಗಳ ಆಡಿದ ಮೇಲೆ ಅಷ್ಟೇ ಮುಗಿದು ಹೋಯ್ತಲ್ಲಿಗೆ. ಅವನು ನಮ್ಮ ಕಾಲೇಜ್, ನಮ್ಮ ಸೂಪರ್ ಸೀನಿಯರ್ ಅಂತ ಅಸಲು ಗೊತ್ತೇ ಇಲ್ಲ ನನಗೆ. ಒಂದು ವೇಳೆ ಗೊತ್ತಿದ್ರೂ ನನಗೆ ಅಸಲು ನೆನಪಿಲ್ಲ ಅಂದೆ ಅವನ ಕೈಯಿಂದ ನನ್ನ ಕೈಯನ್ನು ಬಿಡಿಸ್ಕೊಳ್ಳುತ್ತಾ. ನನ್ನ ಬೆರಳುಗಳ ಮಧ್ಯೆ ತನ್ನ ಬೆರಳು ಸೇರಿಸಿ ನನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡ. ಕತೆ ಮುಂದುವರಿಯುತ್ತೆ. Thank you.